You LEARNINGನ ಮತ್ತೊಂದು ವಿಡಿಯೋ ಪಾಠಕ್ಕೆ ಮಕ್ಕಳೇ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಇವುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನೀವು ಪೂರ್ಣ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡಿದ್ದೀರಿ, ಹೌದಲ್ವಾ? ಪೂರ್ಣ ಸಂಖ್ಯೆಗಳನ್ನು ಹೇಗೆ ಬರಿತಿದ್ವಿ? ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ಬರಿತಾ ಹೋಗ್ತಾ ಇದ್ವಿ ಅಲ್ವಾ? ಆ ಪೂರ್ಣ ಸಂಖ್ಯೆಗಳನ್ನೇ ನಾವು ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಅಂತ ವಿಂಗಡಿಸ್ತೀವಿ ಮಕ್ಕಳೇ, ಸರಿನಾ? ನೋಡೋಣ ಹಾಗಾದರೆ ಈ ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಅಂದರೆ ಏನು ಅಂತ. ಮೊದಲಿಗೆ ಸಮಸಂಖ್ಯೆಗಳು. ಸಮವಾಗಿ ಎರಡರ ಗುಂಪುಗಳಾಗಿ ಭಾಗ ಮಾಡಬಹುದಾದ ಸಂಖ್ಯೆಗಳನ್ನು ಸಮಸಂಖ್ಯೆಗಳು ಅಂತ ಹೇಳ್ತೀವಿ ಮಕ್ಕಳೇ. ಇಲ್ಲಿ ಹೆಸರೇ ಹೇಳುತ್ತೆ ನೋಡಿ ಮಕ್ಕಳೇ, ಸಮವಾಗಿ. ಯಾವ ಸಂಖ್ಯೆಗಳನ್ನು ನಾವು ಸಮವಾಗಿ ಎರಡರ ಗುಂಪುಗಳಾಗಿ ಭಾಗ ಮಾಡಬಹುದೋ ಅಂಥ ಸಂಖ್ಯೆಗಳನ್ನು ಸಮಸಂಖ್ಯೆಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ನಾಲ್ಕು ಅನ್ನೋ ಒಂದು ಸಂಖ್ಯೆಯನ್ನು ನಾನು ತೆಗೆದುಕೊಂಡಿದ್ದೀನಿ. ಅದಕ್ಕಾಗಿ ಇಲ್ಲಿ ನಾಲ್ಕು ಸೇಬು ಹಣ್ಣುಗಳು ನಿಮಗೆ ಕಾಣ್ತಾ ಇವೆ. ಈ ನಾಲ್ಕು ಸೇಬು ಹಣ್ಣುಗಳನ್ನು ಏನು ಮಾಡಬೇಕು? ಸಮವಾಗಿ ಎರಡೆರಡರ ಗುಂಪುಗಳನ್ನಾಗಿ ಮಾಡೋಣ. ಇಲ್ಲಿ ನೋಡಿ, ಈ ಎರಡು ಸೇಬು ಹಣ್ಣುಗಳ ಒಂದು ಗುಂಪು, ಈ ಎರಡು ಸೇಬು ಹಣ್ಣುಗಳ ಒಂದು ಗುಂಪು. ಇಲ್ಲಿ ಒಟ್ಟು ಎರಡೆರಡು ಸೇಬು ಹಣ್ಣುಗಳ ಎರಡು ಗುಂಪಾಯಿತು. ಎರಡು ಗುಂಪುಗಳು ಏನಾಗಿವೆ? ಸಮವಾಗಿವೆ, ಹೌದಲ್ವಾ? ಹಾಗಾಗಿ ನಾಲ್ಕು ಅನ್ನೋದು ಒಂದು ಸಮಸಂಖ್ಯೆ. ನಾಲ್ಕು ಅನ್ನೋದು ಏನಾಯಿತು ಮಕ್ಕಳೇ? ಸಮಸಂಖ್ಯೆ ಆಯಿತು. ಯಾಕಂದರೆ ಇಲ್ಲಿ ಎರಡೆರಡರ ಎರಡು ಸಮಗುಂಪುಗಳಾಗಿ ನಾಲ್ಕನ್ನು ನಾವು ಭಾಗ ಮಾಡಿದ್ದೀವಿ. ಹಾಗಾಗಿ ಇದು ನಾಲ್ಕು ಅನ್ನೋದೊಂದು ಸಮಸಂಖ್ಯೆ ಅಂತ ಆಯಿತು. ಇವಾಗ ಬೆಸ ಸಂಖ್ಯೆಗಳು. ಬೆಸ ಸಂಖ್ಯೆ ಅಂದರೆ ಏನು ನೋಡೋಣ. ಯಾವ ಸಂಖ್ಯೆಗಳನ್ನು ನಾವು ಸಮವಾಗಿ ಎರಡರ ಗುಂಪುಗಳಾಗಿ ಭಾಗ ಮಾಡಲಾಗದ ಸಂಖ್ಯೆಗಳು ಅಂದರೆ ನಮಗಿಲ್ಲಿ ಸಮವಾಗಿ ಎರಡರ ಗುಂಪುಗಳಾಗಿ ಭಾಗ ಮಾಡಲಿಕ್ಕೆ ಆಗೋದಿಲ್ಲ ಅಂಥ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು ಅಂತ ಹೇಳ್ತೀವಿ ಮಕ್ಕಳೇ. ಉದಾಹರಣೆಗೆ ನೋಡಿ, ಇಲ್ಲಿ ನಾನು ಮೂರು ಅನ್ನೋ ಒಂದು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನಿಮಗೆ ಮೂರು ಆ್ಯಪಲ್ ಕಾಣಿಸ್ತಾ ಇದ್ದೀವಲ್ಲ, ಮೂರು ಸೇಬು ಹಣ್ಣುಗಳು. ಇಲ್ಲಿ ನೋಡಿ, ಈ ಎರಡೆರಡರ ಗುಂಪುಗಳು ಮಾಡೋಕ್ಕಾಗುತ್ತಾ ನೋಡೋಣ. ಇಲ್ಲಿ ಒಂದು ಗುಂಪು ಮಾಡಿದ್ವಿ, ಎರಡರ ಗುಂಪು. ಇನ್ನೊಂದು ಎರಡರ ಗುಂಪು ಮಾಡೋಕ್ಕಾಗುತ್ತಾ? ಆಗಲ್ಲ, ಯಾಕಂದರೆ ಇಲ್ಲಿರೋದು ಒಂದೇ ಆ್ಯಪಲ್ ಇದೆ. ಹಾಗಾಗಿ ಇಲ್ಲಿ ಇನ್ನೊಂದು ಎರಡರ ಗುಂಪು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಈ ಮೂರನ್ನು ನಾವು ಬೆಸ ಸಂಖ್ಯೆ ಅಂತ ಹೇಳ್ತೀವಿ. ಯಾಕೆ? ಕಾರಣ ಇಲ್ಲಿ ಎರಡರ ಒಂದು ಗುಂಪಾಯಿತು, ಇನ್ನೊಂದು ಎರಡರ ಗುಂಪಾಗಲಿಲ್ಲ. ಹೀಗಾಗಿ ಎರಡು ಗುಂಪುಗಳು ಸಮವಾಗಿಲ್ಲ. ಹಾಗಾಗಿ ಈ ಮೂರನ್ನು ನಾವು ಬೆಸ ಸಂಖ್ಯೆ ಅಂತ ಹೇಳ್ತೀವಿ ಮಕ್ಕಳೇ. ಅರ್ಥ ಆಯ್ತಾ? ಇವಾಗ ನಾವು ಒಂದರಿಂದ ಹತ್ತರವರೆಗೆ ಇರುವಂಥ ಸಂಖ್ಯೆಗಳಲ್ಲಿ ಯಾವುದು ಸಮಸಂಖ್ಯೆ, ಯಾವುದು ಬೆಸ ಸಂಖ್ಯೆ ಅಂತ ಗುರುತಿಸೋಣ. ಮೊದಲಿಗೆ ನೋಡಿ, ಒಂದಿದೆ. ಈ ಒಂದಕ್ಕೆ ಇಲ್ಲಿ ಒಂದು ಚುಕ್ಕೆ ಥರ ಅಥವಾ ವೃತ್ತದ ಥರ ಒಂದು ಚಿತ್ರ ಇದೆ. ಇಲ್ಲಿ ನೋಡಿ, ಎರಡರ ಗುಂಪಾಯ್ತಾ? ಇಲ್ಲ, ಇರೋದೇ ಒಂದಿದೆ. ಹಾಗಾಗಿ ಎರಡರ ಗುಂಪು ಇಲ್ಲಿ ನಮಗೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ಒಂದೇನು ಬೆಸ ಸಂಖ್ಯೆ.
ಇವಾಗ ಎರಡು ನೋಡಿ, ಎರಡು ಸಂಖ್ಯೆಗೆ ಎರಡು ವೃತ್ತಗಳಿವೆ. ಇಲ್ಲಿ ಎರಡರ ಒಂದು ಗುಂಪನ್ನು ನಾವು ಸರಳವಾಗಿ ಮಾಡಬಹುದು. ಹಾಗಾಗಿ ಎರಡು ಒಂದು ಸಮಸಂಖ್ಯೆ. ಇನ್ನು ಮೂರಕ್ಕೆ ಬಂದರೆ ಮೂರರಲ್ಲಿ ನೋಡಿ ಈ ಎರಡರ ಒಂದು ಗುಂಪು ಮಾಡ್ತೀವಿ, ಆದರೆ ಈ ಒಂದು ವೃತ್ತ ಹಾಗೆ ಉಳಿತು. ಇಲ್ಲಿ ಇನ್ನೊಂದು ಗುಂಪು ಮಾಡೋಕ್ಕಾಗಲಿಲ್ಲ ನಮಗೆ, ಎರಡರ ಗುಂಪು. ಹಾಗಾಗಿ ಮೂರು ಒಂದು ಬೆಸ ಸಂಖ್ಯೆ ಆಯಿತು. ನಾಲ್ಕು, ನಾಲ್ಕರಲ್ಲಿ ನೋಡಿ ಈ ಎರಡರ ಒಂದು ಗುಂಪು, ಈ ಎರಡರ ಒಂದು ಗುಂಪು. ಹಾಗಾಗಿ ಇಲ್ಲಿ ಎರಡು ಸಮಗುಂಪುಗಳಾಗಿ ಮಾಡಿದ್ವಿ ನಾವು ನಾಲ್ಕನ್ನು. ಹಾಗಾಗಿ ನಾಲ್ಕು ಒಂದು ಸಮಸಂಖ್ಯೆ. ಇವಾಗ ನೆಕ್ಸ್ಟು ಐದಿದೆ. ಐದರಲ್ಲಿ ನೋಡಿ ಎರಡರ ಒಂದು ಗುಂಪು, ಈ ಎರಡರ ಒಂದು ಗುಂಪು, ಈ ಒಂದು ವೃತ್ತ ಹಾಗೆ ಉಳಿತು. ಹಾಗಾಗಿ ಐದೊಂದು ಬೆಸ ಸಂಖ್ಯೆ. ಇವಾಗ ನೆಕ್ಸ್ಟ್ ನಂಬರ್ ಏನಿದೆ? ಆರಿದೆ. ಆರರಲ್ಲಿ ನೋಡಿ ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು, ಒಟ್ಟು ಎರಡರ ಮೂರು ಗುಂಪುಗಳಾಗಿ ಮಾಡಿದ್ವಿ. ಎರಡರ ಮೂರು ಸಮ ಗುಂಪುಗಳಾಗಿ ಮಾಡಿದ್ವಿ. ಹಾಗಾಗಿ ಆರು ಒಂದು ಸಮಸಂಖ್ಯೆ. ಏಳು ನೋಡಿ ನೆಕ್ಸ್ಟ್ ನಂಬರು. ಏಳರಲ್ಲಿ ಎರಡರ ಒಂದು ಗುಂಪು, ಈ ಎರಡರ ಒಂದು ಗುಂಪು, ಈ ಎರಡರ ಒಂದು ಗುಂಪು ಮಾಡಿದ್ವಿ. ಒಂದು ಹಾಗೆ ಉಳೀತು, ಗುಂಪು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಏಳು ಒಂದು ಬೆಸ ಸಂಖ್ಯೆ. ನೆಕ್ಸ್ಟ್ ನಂಬರ್ ಏನಿದೆ? ಎಂಟಿದೆ. ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು, ಎರಡರ ಒಂದು ಗುಂಪು, ಒಟ್ಟು ಎರಡೆರಡರ ನಾಲ್ಕು ಗುಂಪುಗಳು ಸಮ ಗುಂಪುಗಳನ್ನಾಗಿ ಇಲ್ಲಿ ನಾವು ಎಂಟನ್ನು ಮಾಡಬಹುದು. ಹಾಗಾಗಿ ಎಂಟು ಒಂದು ಸಮಸಂಖ್ಯೆ ಅಂದಂಗಾಯಿತು. ನೆಕ್ಸ್ಟ್ ಏನಿದೆ? ಒಂಬತ್ತಿದೆ. ಒಂಬತ್ತರಲ್ಲಿ ನೋಡಿ ಎರಡರ ಒಂದು ಗುಂಪು, ಎರಡರ ಎರಡು ಗುಂಪು, ಎರಡರ ಮೂರು ನಾಲ್ಕು ಗುಂಪಾಯಿತು. ಒಂದು ಹಾಗೆ ಉಳಿತು. ಹಾಗಾಗಿ ಒಂಬತ್ತು ಒಂದು ಬೆಸ ಸಂಖ್ಯೆ ಅಂತ ಹೇಳ್ತೀವಿ ಮಕ್ಕಳೇ. ನೆಕ್ಸ್ಟ್ ಏನಿದೆ? ಹತ್ತು. ಹತ್ತರಲ್ಲಿ ಎರಡರ ಒಂದು ಗುಂಪು, ಎರಡು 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 ಎರಡು, ಒಟ್ಟು ಎರಡರ ಐದು ಸಮ ಗುಂಪುಗಳನ್ನಾಗಿ ಹತ್ತನ್ನು ನಾವು ಭಾಗ ಮಾಡ್ಬೋದು. ಹಾಗಾಗಿ ಹತ್ತು ಅನ್ನೋದು ಒಂದು ಸಮಸಂಖ್ಯೆ ಅಂತ ಹೇಳ್ತೀವಿ ಮಕ್ಕಳೇ. ಇಲ್ಲಿ ನೀವು ಸರಿಯಾಗಿ ಗಮನಿಸಿದರೆ ನಿಮಗೆ ಒಂದು ವಿನ್ಯಾಸ ಕಾಣುತ್ತೆ ಮಕ್ಕಳೇ. ನೋಡಿ, ಮೊದಲಿಗೆ ನೋಡಿ ಒಂದೇನಿದೆ? ಬೆಸ ಸಂಖ್ಯೆ ಇದೆ. ನೆಕ್ಸ್ಟು ಎರಡು ಸಮಸಂಖ್ಯೆ, ಮೂರೇನಿದೆ ಮತ್ತೆ ಬೆಸ, ನಾಲ್ಕು ಸಮ, ಐದು ಬೆಸ, ಆರು ಸಮ, ಏಳು ಬೆಸ, ಎಂಟು ಸಮ, ಒಂಬತ್ತು ಬೆಸ, ಹತ್ತು ಸಮ. ಅಂದರೆ ಸಮ ಆದಮೇಲೆ ಬೆಸ, ಬೆಸ ಆದಮೇಲೆ ಮತ್ತೆ ಸಮ, ಹಾಗೆ ಒಂದು ವಿನ್ಯಾಸ ಕಾಣ್ತಾ ಇದೆ ನಮಗೆ, ಕಾಣ್ತಾ ಇದೆಯಲ್ವಾ? ಹಾಗಾಗಿ ಇವಾಗ ಹತ್ತು ಸಮ ಅಂದಮೇಲೆ ಹತ್ತಾದಮೇಲೆ ಒಂದು ಸಂಖ್ಯೆ ಬರುತ್ತೆ ಹನ್ನೊಂದು. ಹನ್ನೊಂದು ಏನಾಗಿರ್ಬೋದು? ಹನ್ನೊಂದು ಹತ್ತು ಸಮ ಇರೋದ್ರಿಂದ ಹನ್ನೊಂದು ಏನಾಗುತ್ತೆ? ಬೆಸ ಸಂಖ್ಯೆ ಆಗುತ್ತೆ ಮಕ್ಕಳೇ, ಹೌದಲ್ವಾ? ಇವಾಗ ರಿವರ್ಸ್ ನೋಡೋಣ. ಇಲ್ಲಿ ನೋಡಿ ಐದು ಬೆಸ ಇದೆ. ವಾಪಸ್ ಹೋಗೋಣ ಒಂದು ಸಂಖ್ಯೆ ಹಿಂದಕ್ಕೆ. ನಾಲ್ಕು ಸಮ, ಮತ್ತು ಮೂರು ಬೆಸ, ಎರಡು ಸಮ, ಒಂದೇನಿದೆ ಬೆಸ. ಈ ಒಂದಕ್ಕಿಂತ ಹಿಂದಿನ ಸಂಖ್ಯೆ ಯಾವುದು ಮಕ್ಕಳೇ? ಪೂರ್ಣ ಸಂಖ್ಯೆಗಳಲ್ಲಿ ಓದಿದ್ದೀವಲ್ಲ, ಒಂದಕ್ಕಿಂತ ಮೊದಲಿನ ಸಂಖ್ಯೆ ಯಾವುದು? ಹಿಂದಿನ ಸಂಖ್ಯೆ ಸೊನ್ನೆ ಬರುತ್ತೆ. ಹಾಗಾಗಿ ಈ ಒಂದು ಬೆಸ ಇರೋದ್ರಿಂದ ಅದರ ಹಿಂದಿನ ಸಂಖ್ಯೆ ಸೊನ್ನೆ ಏನಾಗುತ್ತೆ? ಸಮಸಂಖ್ಯೆ. ಸೊನ್ನೆ ಅನ್ನೋದು ಒಂದು ಸಮಸಂಖ್ಯೆ ಮಕ್ಕಳೇ. ನಾನು ಇಲ್ಲಿ ಮುಂಚೆ ಹೇಳಿಲ್ಲ, ನೆನಪಿನಲ್ಲಿ ಇಟ್ಕೊಳ್ಬೇಕು. ಸೊನ್ನೆ ಕೂಡ ಒಂದು ಸಮಸಂಖ್ಯೆ. ಗೊತ್ತಾಯ್ತಾ ಮಕ್ಕಳೇ? ಹಾಗಾಗಿ ಒಂದಾದ್ಮೇಲೆ ಒಂದು ಕ್ರಮಾನುಗತವಾಗಿ ಸಮ ಆದಮೇಲೆ ಬೆಸ, ಬೆಸ ಆದಮೇಲೆ ಸಮ ಬರುತ್ತೆ. ಹೀಗೆ ನಾವು ಈ ವಿನ್ಯಾಸವನ್ನು ತಿಳ್ಕೊಂಡ್ಬಿಟ್ಟು ನಾವು ಒಂದರಿಂದ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಎಲ್ಲಿವರೆಗೂ ಬೇಕಾದರೂ ನಾವು ಸಮ ಮತ್ತು ಬೆಸ ಸಂಖ್ಯೆಗಳನ್ನು ಗುರುತಿಸ್ಬೋದು ಅಥವಾ ಬರಿಬಹುದು ಮಕ್ಕಳೇ. ಸರಿನಾ? ಇಲ್ಲಿ ನೋಡಿ ಮಕ್ಕಳೇ, ನಾನು ಇಲ್ಲಿ ಒಂದರಿಂದ ಐವತ್ತರವರೆಗಿನ ಸಮ ಮತ್ತು ಬೆಸ ಸಂಖ್ಯೆಗಳನ್ನು ಇಲ್ಲಿ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕಪ್ಪು ಬಣ್ಣದಲ್ಲಿರೋದೆಲ್ಲ ಬೆಸ ಸಂಖ್ಯೆಗಳಿವು, ಕೆಂಪು ಬಣ್ಣದಲ್ಲಿ ಬರೆದಿರೋದೆಲ್ಲ ಸಮ ಸಂಖ್ಯೆಗಳು ಮಕ್ಕಳೇ. ಇಲ್ಲಿ ಒಂದು ವಿನ್ಯಾಸ ಇದೆ, ನೀವು ಗಮನಿಸ್ತಾ ಹೋಗಿ. ಸಮ ಸಂಖ್ಯೆಗಳನ್ನು ನೋಡಿ ಮಕ್ಕಳೇ. ಈ ಬಿಡಿ ಸ್ಥಾನದಲ್ಲಿ ನೋಡಿ, ಇಲ್ಲಿ ಎರಡು, ಹನ್ನೆರಡು, ಎರಡು, ಇಪ್ಪತ್ತೆರಡು, ಮೂವತ್ತೆರಡು, ನಲವತ್ತೆರಡು ಹೀಗಿದೆಯಲ್ಲ. ಇಲ್ಲಿ ಪ್ರತಿ ಸಂಖ ಸ್ಥಾನದಲ್ಲೂ ಬಿಡಿ ಸ್ಥಾನದಲ್ಲಿ ಎರಡು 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 ಬಂದಿದೆ. ಅದೇ ರೀತಿ ಇಲ್ಲಿ ನೋಡಿ, ಪ್ರತಿ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಈ ಕಡೆ ನೋಡಿ, ಪ್ರತಿ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಆರು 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 ಇದೆ. ಇಲ್ಲಿ ಪ್ರತಿ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎಂಟು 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 ಅಂತ ಇದೆ. ಈ ಕಡೆ ಕೊನೆಗೆ ಪ್ರತಿ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ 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 ಅಂತ ಇದೆ. ಇದರಿಂದ ನಮ್ಗೆ ಏನಾಗ ಏನಂತ ಗೊತ್ತಾಗುತ್ತೆ? ಯಾವುದೇ ಸಮಸಂಖ್ಯೆ ಇರಲಿ, ಅದರ ಬಿಡಿ ಸ್ಥಾನದಲ್ಲಿ ಎರಡು, ನಾಲ್ಕು, ಆರು, ಎಂಟು ಮತ್ತು ಸೊನ್ನೆ ಇದ್ದರೆ ಆ ಸಂಖ್ಯೆಗಳನ್ನು ನಾವು ಸಮಸಂಖ್ಯೆಗಳು ಅಂತ ಗುರುತಿಸ್ಬೋದು ಮಕ್ಕಳೇ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಯಾವ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಎರಡು, ನಾಲ್ಕು, ಆರು, ಎಂಟು ಮತ್ತು ಸೊನ್ನೆ ಈ ಸಂಖ್ಯೆಗಳಿರ್ತಾವೋ ಅಂಥ ಸಂಖ್ಯೆಗಳನ್ನು ನಾವು ಸಮಸಂಖ್ಯೆಗಳು ಅಂತ ಸುಲಭವಾಗಿ ಗುರುತಿಸ್ಬೋದು. ಅದೇ ರೀತಿ ಬೆಸ ಸಂಖ್ಯೆಗಳನ್ನು ನೋಡಿ. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಏನಿದೆ? ಒಂದು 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 ಅಂತ ಇದೆ. ಇಲ್ಲಿ ನೋಡಿ, ಮೂರು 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 ಅಂತ ಇದೆ ಬಿಡಿ ಸ್ಥಾನದಲ್ಲಿ. ಇಲ್ಲಿ ಐದು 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 ಅಂತ ಇದೆ. ಈ ಕಡೆ ನೋಡಿ, ಏಳು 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 ಇದೆ ಬಿಡಿ ಸ್ಥಾನದಲ್ಲಿ. ಇಲ್ಲಿ ಎಲ್ಲ ಕಡೆ ಏನಿದೆ ಬಿಡಿ ಸ್ಥಾನದಲ್ಲಿ? ಒಂಬತ್ತಿದೆ. ಹಾಗಾಗಿ ಈ ವಿನ್ಯಾಸದಿಂದ ನಾವೇನು ಗುರುತಿಸ್ಬೋದು?
ಯಾವ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು ಮತ್ತು ಒಂಬತ್ತು ಇವು ಇರ್ತಾವೋ, ಈ ಸಂಖ್ಯೆಗಳಿರ್ತಾವೋ ಅಂಥ ಸಂಖ್ಯೆಗಳನ್ನು ನಾವು ಬೆಸ ಸಂಖ್ಯೆಗಳು ಅಂತ ಹೇಳ್ತೀವಿ. ಅರ್ಥ ಆಯ್ತಾ ಮಕ್ಕಳೇ? ಈ ಬಿಡಿ ಸ್ಥಾನದ ಸಂಖ್ಯೆಗಳನ್ನು ನೋಡಿಬಿಟ್ಟೆ ನಾವು ಯಾವುದೇ ಸಂಖ್ಯೆ ಇರಲಿ ಆ ಸಂಖ್ಯೆ ಸಮ ಸಂಖ್ಯೆನೋ ಅಥವಾ ಬೆಸ ಸಂಖ್ಯೆನೋ ಅಂತ ಗುರುತಿಸ್ಬಹುದು, ಸರಿನಾ? ಹಾಗೆ ಕೆಲವೊಂದು ಸಂಖ್ಯೆಗಳನ್ನು ನೋಡೋಣವಾ? ಇಲ್ಲಿ ನೋಡಿ, ಈಗ ಹೇಳದ್ನಲ್ಲ ನಾನು, ಸಮ ಸಂಖ್ಯೆಗಳು ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆಗಳನ್ನು ಹೊಂದಿರ್ತವೆ? ಸೊನ್ನೆ, ಎರಡು, ನಾಲ್ಕು, ಆರು ಮತ್ತು ಎಂಟು. ಈ ಸಂಖ್ಯೆಗಳು ಇದ್ದರೆ ಆ ಸಂಖ್ಯೆಗಳನ್ನು ನಾವೇನಂತೀವಿ? ಸಮಸಂಖ್ಯೆಗಳು. ಇಲ್ಲಿ ನೋಡಿ, ಉದಾಹರಣೆಗೆ ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ. ಇಲ್ಲಿ ಮೊದಲನೇದೇನಿದೆ? ಎರಡು ನೂರ ನಲವತ್ತಾರು. ಇಲ್ಲಿ ನೋಡಿ ಮಕ್ಕಳೇ, ಬಿಡಿ ಸ್ಥಾನದಲ್ಲಿ ಏನಿದೆ? ಆರಿದೆ. ಬಿಡಿ ಸ್ಥಾನದಲ್ಲಿ ಆರಿದ್ರೆ ಅದು ಏನಾಯಿತು? ಸಮಸಂಖ್ಯೆ ಆಯಿತು. ನೆಕ್ಸ್ಟ್ ಸಂಖ್ಯೆ ಏನಿದೆ? ಐದುನೂರ ಎಪ್ಪತ್ತೆಂಟು. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಏನಿದೆ? ಎಂಟಿದೆ. ಬಿಡಿ ಸ್ಥಾನದಲ್ಲಿ ಎಂಟಿದ್ರೆ ಅದು ಕೂಡ ಸಮಸಂಖ್ಯೆ. ನೆಕ್ಸ್ಟ್ ಸಂಖ್ಯೆ ನಾನ್ನೂರ ಮೂವತ್ತು. ಬಿಡಿ ಸ್ಥಾನದಲ್ಲಿ ಏನಿದೆ? ಸೊನ್ನೆ ಇದೆ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ದರೆ ಅದು ಕೂಡ ಸಮಸಂಖ್ಯೆನೇ. ನೆಕ್ಸ್ಟ್ ನಂಬರ್ ನೋಡಿ, ಏಳ್ನೂರ ಮೂವತ್ತೆರಡು. ಬಿಡಿ ಸ್ಥಾನದಲ್ಲಿ ಏನಿದೆ ಮಕ್ಕಳೇ? ಎರಡಿದೆ. ಬಿಡಿ ಸ್ಥಾನದಲ್ಲಿ ಎರಡಿರೋದು ಕೂಡ ಸಮಸಂಖ್ಯೆನೇ. ಇನ್ನು ಕೊನೆಯದಾಗಿ ಆರು ಸಾವಿರ ಐದುನೂರ ಎಪ್ಪತ್ನಾಲ್ಕಿದೆ. ಇದರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ? ನಾಲ್ಕು. ಈ ನಾಲ್ಕು ಬಿಡಿ ಸ್ಥಾನದಲ್ಲಿದ್ದರೆ ಅದು ಕೂಡ ಸಮಸಂಖ್ಯೆ. ಹೀಗೆ ಎಷ್ಟು ದೊಡ್ಡ ಸಂಖ್ಯೆ ಬೇಕಾದರೂ ಇರಲಿ, ಅದರ ಬಿಡಿ ಸ್ಥಾನದ ಒಂದೇ ಸಂಖ್ಯೆಯನ್ನು ನೋಡ್ಕೊಂಡ್ಬಿಟ್ಟು ನಾವು ಇದು ಸಂಖ್ಯೆ ಸಮನ ಅಥವಾ ಬೆಸನ ಅಂತ ಗುರುತಿಸ್ಬೋದು. ಅದಕ್ಕಾಗಿ ನೀವು ಈ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆಗಳಿದ್ದರೆ ಅವು ಸಮ, ಯಾವ ಸಂಖ್ಯೆಗಳಿದ್ದರೆ ಅವು ಬೆಸ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನೋಡಿ, ನೆಕ್ಸ್ಟು ಬೆಸ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಏನಿರುತ್ತೆ? ಒಂದು, ಮೂರು, ಐದು, ಏಳು, ಒಂಬತ್ತು. ಈ ಸಂಖ್ಯೆಗಳಿದ್ದರೆ ಅವು ಬೆಸ ಸಂಖ್ಯೆಗಳು. ಇಲ್ಲಿ ಕೆಲವೊಂದು ಉದಾಹರಣೆ ಕೊಟ್ಟಿದ್ದೀನಿ ನೋಡಿ ಮಕ್ಕಳೇ. ಮೊದಲನೇದ್ದು ಐದುನೂರ ಮೂವತ್ತೊಂದು. ಬಿಡಿ ಸ್ಥಾನದಲ್ಲಿ ಏನಿದೆ? ಒಂದಿದೆ. ಒಂದಿದ್ರೆ ಅದು ಬೆಸ ಸಂಖ್ಯೆ. ಎರಡನೇ ಸಂಖ್ಯೆ ಏನಿದೆ? ಏಳ್ನೂರ ತೊಂಬತ್ತೈದು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನಿದೆ? ಐದಿದೆ. ಸೊ ಐದಿದ್ರೆ ಅದು ಕೂಡ ಬೆಸ ಸಂಖ್ಯೆ. ನೆಕ್ಸ್ಟ್ ಸಂಖ್ಯೆ ನೋಡಿ, ಎರಡು ಸಾವಿರದ ಮೂರುನೂರ ಅರವತ್ತೇಳು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ ಮಕ್ಕಳೇ? ಏಳು. ಸೊ ಏಳು ಕೂಡ ಬೆಸ ಸಂಖ್ಯೆ. ನೆಕ್ಸ್ಟ್ ನಂಬರ್ ನಾಲ್ಕು ಸಾವಿರ ಮೂರು. ಬಿಡಿ ಸ್ಥಾನದಲ್ಲೇನಿದೆ? ಮೂರಿದೆ. ಮೂರು ಕೂಡ ಬಿಡಿ ಸ್ಥಾನದಲ್ಲಿದ್ದರೆ ಆ ಸಂಖ್ಯೆನೂ ಬೆಸ ಸಂಖ್ಯೆನೇ. ಕೊನೆಯದಾಗಿ ಎರಡು ಸಾವಿರ ಆರುನೂರ ಎಪ್ಪತ್ತೊಂಬತ್ತು. ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ ಮಕ್ಕಳೇ? ಒಂಬತ್ತು. ಬಿಡಿ ಸ್ಥಾನದಲ್ಲಿ ಒಂಬತ್ತು ಸಂಖ್ಯೆ ಇದ್ದರೂ ಕೂಡ ಅದು ಕೂಡ ಒಂದು ಬೆಸ ಸಂಖ್ಯೆ. ಅರ್ಥ ಆಯ್ತಾ ಮಕ್ಕಳೇ? ಈ ರೀತಿ ಯಾವುದೇ ಸಂಖ್ಯೆ ಕೊಟ್ಟರು ಅದರ ಬಿಡಿ ಸ್ಥಾನದ ಸಂಖ್ಯೆಯನ್ನು ನೋಡ್ಕೊಂಡ್ಬಿಟ್ಟು ಅದು ಯಾವ ಸಂಖ್ಯೆ ಅಂತ ಸುಲಭವಾಗಿ ಗುರುತಿಸ್ಬೋದು. ಇಲ್ಲಿ ನೋಡಿ, ನಾನೊಂದು ಸಂಖ್ಯೆ ಬರಿತೀನಿ ಇವಾಗ. ಏಳು ಸಾವಿರದ ಐದುನೂರ ಮೂವತ್ತೆರಡು ಅಂತ ಒಂದು ಸಂಖ್ಯೆ ಬರೆದೆ. ಇಲ್ಲಿ ಬಿಡಿ ಸ್ಥಾನ ನೋಡ್ಕೊಳ್ಬೇಕು. ಬಿಡಿ ಸ್ಥಾನದಲ್ಲಿ ಏನಿದೆ? ಎರಡಿದೆ. ಬಿಡಿ ಸ್ಥಾನದಲ್ಲಿ ಎರಡಿರೋ ಸಂಖ್ಯೆ ಯಾವುದು? ಸಮ ಸಂಖ್ಯೆ ಆಗುತ್ತೆ. ಇಲ್ಲಿದೆ ನೋಡಿ ಮೇಲೆ. ಬಿಡಿ ಸ್ಥಾನದಲ್ಲಿ ಎರಡಿದ್ರೆ ಆ ಸಂಖ್ಯೆ ಏನಾಗುತ್ತೆ? ಸಮ ಸಂಖ್ಯೆ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಹೀಗೆ ಬಿಡಿ ಸ್ಥಾನದ ಸಂಖ್ಯೆಗಳನ್ನು ನೋಡಿಬಿಟ್ಟು ಎಷ್ಟೇ ದೊಡ್ಡ ಸಂಖ್ಯೆ ಇದ್ದರೂ ಕೂಡ ಅದು ಸಮ ಸಂಖ್ಯೆನ ಅಥವಾ ಬೆಸ ಸಂಖ್ಯೆನ ಅಂತ ಸುಲಭವಾಗಿ ಗುರುತಿಸ್ಬೋದು. ಅರ್ಥ ಆಯ್ತಾ ಮಕ್ಕಳೇ? ಇವಾಗ ನಿಮಗೆ ನಾನು ಒಂದು ಅಭ್ಯಾಸ ಹಾಳೆ, ಮನೆಯಲ್ಲಿ ಮಾಡೋಕ್ಕೆ ಒಂದು ಅಭ್ಯಾಸ ಹಾಳೆನ ಇಲ್ಲಿ ಕೊಟ್ಟಿದ್ದೀನಿ. ಪ್ರಶ್ನೆಗಳಿವೆ, ಪ್ರಶ್ನೆನ ಓದ್ತೀನಿ ಕೇಳಿ. ಕೆಳಗಿನವುಗಳಲ್ಲಿ ಸಮಸಂಖ್ಯೆಗಳ ಸುತ್ತ ವೃತ್ತ ಹಾಕಿ. ಇಲ್ಲಿ ಕೆಳಗಡೆ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ. ಆ ಸಂಖ್ಯೆಗಳಲ್ಲಿ ಯಾವುದು ಸಮಸಂಖ್ಯೆ ಇದೆನೋ ಅದಕ್ಕೆ ಒಂದು ವೃತ್ತ ಹಾಕಬೇಕು. ಅದರ ಸುತ್ತಲೂ ನೋಡ್ಕೊಳ್ಬೇಕಾದ್ರೆ ಬಿಡಿ ಸ್ಥಾನವನ್ನು ನೋಡ್ಕೊಂಡ್ಬಿಟ್ಟು ಅದು ಸಮ ಇದ್ದರೆ ಆ ಸಮ ಸಂಖ್ಯೆಗಷ್ಟೇ ವೃತ್ತ ಹಾಕಬೇಕು. ಒಂದು ನೋಡೋಣ, ಮೊದಲನೇದು ನೋಡಿ ಐದುನೂರ ನಲವತ್ತ್ಮೂರಿದೆ. ಬಿಡಿ ಸ್ಥಾನದಲ್ಲಿ ಏನಿದೆ? ಮೂರಿದೆ. ಆದರೆ ಇದು ಸಮ ಸಂಖ್ಯೆ ಅಲ್ಲ. ಎರಡನೇ ಸಂಖ್ಯೆ ನೋಡಿ ನಾನ್ನೂರ ಅರವತ್ತೆಂಟು, ಬಿಡಿ ಸ್ಥಾನದಲ್ಲೇನಿದೆ? ಎಂಟಿದೆ. ಹಾಗಾಗಿ ಇದು ನಾನ್ನೂರ ಅರವತ್ತೆಂಟು ಸಮ ಸಂಖ್ಯೆ ಆಯಿತು. ಎಂಟಿರೋದಕ್ಕೋಸ್ಕರ ಇದು ಸಮ ಸಂಖ್ಯೆ ಆಯಿತು. ಈ ರೀತಿ ವೃತ್ತ ಹಾಕಬೇಕು, ಇದು ಸಮ ಸಂಖ್ಯೆ ಅಂತ ಆ ಥರ ವೃತ್ತ ಹಾಕಬೇಕು. ಹಾಗೆ ಮುಂದಿನ ಸಂಖ್ಯೆಗಳನ್ನೆಲ್ಲ ನೋಡಿಕೊಂಡು ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ ನೋಡಿಬಿಟ್ಟು ಅದಕ್ಕೆ ಸಮ ಸಂಖ್ಯೆ ಇರೋದಕ್ಕೆ ವೃತ್ತ ಹಾಕಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬೆಸ ಸಂಖ್ಯೆಗಳ ಸುತ್ತ ವೃತ್ತ ಹಾಕಿ. ಸೇಮ್ ಅಲ್ಲಿ ಸಮ ಸಂಖ್ಯೆಗಳ ಸುತ್ತ ವೃತ್ತ ಹಾಕ್ತಿದ್ರೆ ಇಲ್ಲಿ ಬೆಸ ಸಂಖ್ಯೆ ಯಾವುದಿದೆ ನೋಡ್ಕೊಂಡ್ಬಿಟ್ಟು ಬಿಡಿ ಸ್ಥಾನದ ಸಂಖ್ಯೆಯನ್ನು ನೋಡ್ಕೊಂಡ್ಬಿಟ್ಟು ಆ ಬೆಸ ಸಂಖ್ಯೆಯ ಸುತ್ತ ಇಲ್ಲಿ ನೀವು ವೃತ್ತ ಹಾಕಬೇಕು. ಹಾಕ್ತೀರಾ ಅಲ್ವಾ? ಸರಿನಾ? ಅರ್ಥ ಆಯಿತು ಅಂದ್ಕೊಳ್ತೀನಿ. ಮತ್ತೊಮ್ಮೆ ವಿಡಿಯೋ ಸರಿಯಾಗಿ ನೋಡಿಕೊಂಡು ಅಭ್ಯಾಸ ಮಾಡ್ತಾಯಿರಿ, ಸರಿನಾ? Thank you.